ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ದೇಹಕ್ಕೆ ತುಂಬಾ ಉಪಯುಕ್ತವಾದಂಥ ಆರೋಗ್ಯಕರವಾದಂಥ ಒಂದು ಹೆಲ್ತ್ ಡ್ರಿಂಕ್ ಅಥವಾ ಜ್ಯೂಸನ್ನು ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅದೇ ಈ ಬಾಳೆದಿಂಡಿನ ಜ್ಯೂಸ್. ಬಾಳೆ ಬುಡದಿಂದ ಹಿಡಿದು ನೆತ್ತಿವರೆಗೂ ಔಷಧಿ ಆಗರ ಅಂತಲೇ ಹೇಳ್ಬೋದು. ಬಾಳೆ ಗಿಡದ ಪ್ರತಿ ಪಾರ್ಟು ಕೂಡ ಮನುಷ್ಯನಿಗೆ ತುಂಬಾ ಉಪಯುಕ್ತ. ಅದರಲ್ಲಿ ಇವತ್ತು ನಾನು ಬಾಳೆ ದಿಂಡಿಂದ ಒಂದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆ ಗಿಡ ಅಂದರೆ ತುಂಬಾ ಔಷಧಿ ಆಗರ. ಅದ್ರ ಬಗ್ಗೆ ಹೇಳ್ತಾ ಹೋದರೆ ಒಂದು ಇಡೀ ದಿನ ಆದರೂ ಸಾಕಾಗಲ್ಲ. ಆದರೆ ನಾನೊಂದು 4 ಪಾಯಿಂಟ್ ಹೇಳ್ತಾ ನಾನು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬಾಳೆ ದಿಂಡಲ್ಲಿ ಮೇಲ್ಗಡೆ ಲೇಯರ್ ಎಲ್ಲ ಸುಲಿದ್ರೆ ಈ ಥರ ಒಂದು ಸಾಫ್ಟ್ ಲೇಯರ್ ಬರುತ್ತೆ ಒಳಗಡೆ. ಈ ಲೇಯರ್ನ ನಾವು ಚಿಕ್ಕ ಚಿಕ್ಕದಾಗಿ ರೋಲ್ ರೋಲಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾಗ ಈ ರೀತಿ ಎಳೆ ಎಳೆಯಾಗಿ ಅಂಟು ಬರುತ್ತೆ. ಆ ಅಂಟನ್ನು ಬಿಡಿಸ್ತಾ ಬಿಡಿಸ್ತಾ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಪಚ್ಚಬಾಳೆ ಮತ್ತು ಈ ಥರ ಬಜ್ಜಿ ಬಾಳೆ ದಿಂಡಲ್ಲಿ ಮಾತ್ರ ಈ ಥರ ಅಂಟು ಬರುತ್ತೆ. ಏಲಕ್ಕಿ ಬಾಳೆಯಲ್ಲಿ ಈ ಥರ ಅಂಟು ಬರಲ್ಲ. ಇಡೀ ದಿಂಡನ್ನು ಹೀಗೆ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ಅಂಟನ್ನು ತೆಗೆದು ತೆಗೆದು ಕ್ಲೀನಾಗಿ ಸ್ಲೈಸ್ ಮಾಡಿಕೊಂಡು ಕಟ್ ಮಾಡಬೇಕು. ತುಂಬಾ ಸಾಫ್ಟಾಗಿರುತ್ತೆ. ಖಾಲಿ ಹೊಟ್ಟೆಯಲ್ಲೇ ಜ್ಯೂಸ್ ಮಾಡಿ ಸೇವನೆ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ ಆಗಿದ್ದರೆ ಕಿಡ್ನಿ ಸ್ಟೋನ್ ಎಲ್ಲ ಆದಷ್ಟು ಬೇಗ ಕರಗುತ್ತೆ. ಹಾಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೆ, ಮಲಬದ್ಧತೆ ಜೊತೆಗೆ ಕರುಳಿನ ಇನ್ಫೆಕ್ಷನ್ ಏನೇ ಇದ್ರೂ ಕೂಡ ಆದಷ್ಟು ಬೇಗ ನಿವಾರಣೆ ಮಾಡುತ್ತೆ. ಇದಿಷ್ಟೇ ಅಲ್ಲದೆ ಕೊಲೆಸ್ಟ್ರಾಲ್ ಮಟ್ಟನ ಅತಿ ಶೀಘ್ರವಾಗಿ ಕಡಿಮೆ ಮಾಡುತ್ತೆ. ಆ ರೀತಿ ಅತಿ ಶೀಘ್ರವಾಗಿ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಕೊಳ್ಬೋದು. ಇನ್ನೊಂದು ಅತಿ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಫುಡ್ಡಲ್ಲಿ ನಮಗೆ ಗೊತ್ತಿಲ್ಲದೇ ತಲೆ ಕೂದಲು ಹೊಟ್ಟೆಯಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಅದರಿಂದ ಕರುಳಲ್ಲೆಲ್ಲ ಇನ್ಫೆಕ್ಷನ್ ಆಗ್ತಿರುತ್ತೆ. ಎಷ್ಟೋ ಜನಕ್ಕೆ ಊಟ ಸೇರ್ತಿರಲ್ಲ. ಅಂಥ ಸಂದರ್ಭದಲ್ಲಿ ಈ ಬಾಳೆದಿಂಡಿನ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಆ ತಲೆ ಕೂದಲನ್ನು ಕರಗಿಸಿ ಕರುಳಿನ ಆರೋಗ್ಯನ ಸುಧಾರಿಸೋದ್ರಲ್ಲಿ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆ ಹಿಮೋಗ್ಲೋಬಿನ್ ಕಡಿಮೆ ಇರೋರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಹಿಮೋಗ್ಲೋಬಿನ್ ಕೂಡ ಹೆಚ್ಚು ಮಾಡ್ಕೊಳ್ಬೋದು. ಸ್ಲೈಸಾಗಿ ಕಟ್ ಮಾಡಿಕೊಂಡು ಅಂಟಂಟೆಲ್ಲ ತೆಗೆದಿದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿಕೊಂಡ್ರೆ ರುಬ್ಲಿಕ್ಕೆ ಈಸಿ ಆಗುತ್ತೆ. ಜೊತೆಗೆ ತುಂಬಾ ಸಾಫ್ಟ್ ಇರೋದ್ರಿಂದ ಇದು ಆಲೂಗಡ್ಡೆ ಥರ ಈಸಿಯಾಗಿ ಕಟ್ಟಾಗುತ್ತೆ. ಈ ರೀತಿಯಾಗಿ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇದರಿಂದ ಸಲಾಡ್ ಕೂಡ ಮಾಡ್ತಾರೆ, ಹಾಗೆ ಕೋಸಂಬರಿ ಕೂಡ ಮಾಡಿ ತಿಂತಾರೆ. ಬಾಳೆದಿಂಡು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋಂಥದ್ದು ಅಂತಲೇ ಹೇಳ್ಬೋದು. ಬಾಳೆದಿಂಡಿನ ಪ್ಯೂರ್ ಜ್ಯೂಸನ್ನೇ ಕುಡಿಯೋದಾದರೆ ಒಂದು 20 ml ಅಷ್ಟು ಕುಡಿಬಹುದು. ಆದರೆ ನಾನು ಇದನ್ನು ಜ್ಯೂಸ್ ಮಾಡೋದ್ರಿಂದ ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ತೀನಿ. ಹಾಗಾಗಿ ಒಂದು 30ರಿಂದ 50 mlವರೆಗೂ ಸೇವನೆ ಮಾಡ್ಬೋದು. ಹೀಗೆ ಎಲ್ಲ ಬಾಳೆದಿಂಡನ್ನು ಕೂಡ ಹೆಚ್ಕೊಂಡಿದ್ದಾಯಿತು. ಇದನ್ನೆಲ್ಲ ಒಂದು ಸಾರಿ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ಬಾಳೆದಿಂಡು ಒಂದು ಕಟ್ ಮಾಡಿ ಒಂದು 5 ನಿಮಿಷ ಇಟ್ಟರೂ ಕೂಡ ಒಂದು ರೀತಿ ಕಂದು ಬಣ್ಣಕ್ಕೆ ತಿರುಗಿಬಿಡುತ್ತೆ. ಹಾಗಾಗಿ ಕಟ್ ಮಾಡಿದ ತಕ್ಷಣವೇ ನೀರಲ್ಲಿ ಹಾಕ್ಕೊಳ್ಬೇಕು.
ನೀರಲ್ಲಿ ಹಾಕಿ ನೀಟಾಗಿ ಒಂದ್ಸರಿ ವಾಶ್ ಮಾಡಿಬಿಟ್ಟು ಜಾರಲ್ಲಿ ಹಾಕ್ಕೊಳ್ತೀನಿ. ಬಾಳೆದಿಂಡಿನ ಜ್ಯೂಸ್ ಅಥವಾ ರಸನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ. ತಲೆ ಕೂದಲು ಕರಗಿಸೋದ್ರಲ್ಲಿರ್ಬೋದು, ಕಿಡ್ನಿ ಸ್ಟೋನ್ ಕರಗಿಸೋದ್ರಲ್ಲಿ ಇರ್ಬೋದು, ಎತ್ತಿದ ಕೈ ಅಂತಲೇ ಹೇಳ್ಬೋದು. ಹಾಗೆ ಮಧ್ಯದಲ್ಲಿ ತಿನ್ನಬಾರ್ದು ಅಂತ ಏನಿಲ್ಲ, ಹಾಗೆ ಪಲ್ಯ ಸಲಾಡ್ ಎಲ್ಲ ಮಾಡಿ ಕೂಡ ತಿನ್ಬೋದು. ಜಾರಿಗೆ ಈಗ ನಾನು 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ಅದು ಗ್ರೈಂಡ್ ಆಗಬೇಕಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಒಂದು 3 ಟೀ ಸ್ಪೂನಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆ ಹಾಕೊಳ್ಳೋದ್ರಿಂದ ಒಂದು ಎಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸಕ್ಕರೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ನಿಂಬೆಹಣ್ಣನ್ನು ಸೇರಿಸೋದ್ರಿಂದ ಕೂಡ ಕಿಡ್ನಿ ಸ್ಟೋನ್ ಕರಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಬಾಳೆದಿಂಡು ಒಂದು ರೀತಿ ಕಂದು ಬಣ್ಣಕ್ಕೆ ತಿರುಗೋದು ಕೂಡ ಸ್ಟಾಪ್ ಆಗುತ್ತೆ, ಅದಕ್ಕೋಸ್ಕರ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಎಲ್ಲ ಸೇರಿಸಿದ್ದಾಯಿತು. ಈಗ ನೀಟಾಗಿ ರುಬ್ಕೊಂಡು ಬಿಡ್ತೀನಿ. ಜ್ಯೂಸನ್ನೆಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಅದನ್ನು ಶೋಧಿಸ್ಕೊಳ್ಬೇಕು. ಒಂದು ಜಾಲರಿ ಇಟ್ಕೊಂಡು ಅದರಲ್ಲಿ ಶೋಧಿಸ್ಕೊಳ್ತಿದ್ದೀನಿ. ಬಟ್ಟೆಯಲ್ಲಿ ಕೂಡ ಶೋಧಿಸ್ಕೊಳ್ಬೋದು. ನಿಂಬೆಹಣ್ಣು ಹಾಕೋದ್ರಿಂದ ಕಲರ್ ಚೇಂಜ್ ಆಗಲ್ಲ ನೋಡಿ, ದಿಂಡು ಯಾವ ಕಲರ್ ಇದೆ ಅದೇ ಕಲರ್ ಕೂಡ ಇರುತ್ತೆ ಜ್ಯೂಸು. ನೀಟಾಗಿ ಶೋಧಿಸ್ಕೊಳ್ಬೇಕು ಇದೇ ಥರ. ಜ್ಯೂಸನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಳ್ಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚೆಚ್ಚು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಜ್ಯೂಸನ್ನೆಲ್ಲ ನೀಟಾಗಿ ಶೋಧಿಸ್ಕೊಂಡಿದ್ದಾಗಿದೆ. ಬಾಳೆದಿಂಡು ಒಳ್ಳೆ ಕಾಟನ್ ಥರ ಆಗಿಬಿಟ್ಟಿದೆ ಜ್ಯೂಸ್ ತೆಗೆದ್ಮೇಲೆ. ಈಗ ಅದೇ ಜ್ಯೂಸನ್ನು ಸರ್ವಿಂಗ್ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತೀನಿ. ನಿಂಬೆಹಣ್ಣು ಹಾಕಿರೋದ್ರಿಂದ ಕಲರ್ ಏನೂ ಚೇಂಜ್ ಆಗಿರಲ್ಲ ನೋಡಿ, ದಿಂಡು ಕಲರೇನೇ ಜ್ಯೂಸ್ ಕೂಡ ಇರುತ್ತೆ. ಜ್ಯೂಸನ್ನು ಸರ್ವಿಂಗ್ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಇಂಥ ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಜ್ಯೂಸನ್ನು ನೀವು ಕೂಡ ಮಾಡಿ ಸೇವನೆ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಸ್ನೇಹಿತರೆ. ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರೋ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.